ಇದು ಹೋಟೆಲ್ ಉದ್ಯಮ ಇದ್ದಾಗೆ ಇದು.
ಸರಿ.
ಬೆಳಿಗ್ಗೆ ಅವ್ನು ಮಾಡಿದರೆ ಅನ್ನ ಸಂಜೆ ಒಳಗೆ ಖಾಲಿ ಆಗಬೇಕು, ಇಲ್ಲ ಅಂತಂದ್ರೆ ಮುಗಿದ ಕತೆ ಒಂದು.
ಖಾಲಿ ಆಗ್ಬಿಡ್ಬೇಕು ಸರ್. ಇಲ್ಲ ಸರ್,
ಸೊ ಆ್ಯಸ್ it is ನಿಮ್ಮದು ಆಗಿ ನಲ್ವತ್ತು ದಿವಸದಲ್ಲಿ ನೀವು ಖಾಲಿ ಮಾಡಬೇಕು.
ಖಾಲಿ ಮಾಡ್ಬೇಕು ಮತ್ತೆ
ಅದರೊಳಗಡೆ ಖಾಲಿ ಆದರೆ ಒಳ್ಳೆ ಬಿಸ್ನೆಸ್. ಮಾಡ್ಬೇಕಾದ್ರೆ ಭಯ ಆಗಲಿಲ್ಲ ಒಂದು ವೇಳೆ ಬಿಸ್ನೆಸ್ ಆಗಲಿಲ್ಲ ಅಂದರೆ ಅನ್ನೋದು ಕ್ವಶನ್ ಮಾರ್ಕ್?
ಇಲ್ಲ ಸರ್, ಸ್ಟಾರ್ಟಿಂಗ್ ನಾವು ಕೋಳಿ ಫಾರಂ ಮಾಡಿ ಸಿಂಪಲಾಗಿ ಮಾಡ್ಕೊಂಡು ಒಂದು ಸ್ವಲ್ಪ ಮೊದಲು ಒಂದು ಲಕ್ಷ ಮಾಡೋ ಮಾಡ್ಕೊಂಡು ಹಂಗಂಗೆ ಹಂಗಂಗೆ ಮಾಡ್ಕೊಂಡು ಒಂದು ಐನೂರು ಸ್ಕ್ವೇರ್ ಫೀಟ್ ಮಾಡಿದೆ ಸ್ಟಾರ್ಟಿಂಗ್ ಐರಳ್ಳಿಲಿ.
ಹಾಂ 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 ಹಾಂ
ಆಮೇಲೆ ತಿರ್ಗಾ ತಿರ್ಗಾ ಇಪ್ಪತ್ತೈದು ಕುಂಟೆ ಮಾಡಿದೆ ಅಲ್ಲೇ.
ಹಾಂ ಹಾಂ ಹಾಂ
ತಿರ್ಗಾ ಅಲ್ಲಿ ಹೊಸಿ ರೋಡ್ ಸರಿ ಇಲ್ಲ ಅಂದ್ಬಿಟ್ಟು ತಂದು ಈಗ ದೊಡ್ಡ ಹಾಕೊಂಡು ಈಗ ಒಂದು ನಾಲ್ಕೈದು ತಿಂಗಳಾಯ್ತು ಇಲ್ಲಿಗೆ.
ಹಾಂ
ಹಳೇದು ನಾಲ್ಕು ವರ್ಷ ಆಯ್ತು ಮಾಡಿ, ಎದುರುಗಡೆ ರೋಡಿಂದ ಆ ಕಡೆದು ಅದು ನಾಲ್ಕು ವರ್ಷ ಆಯ್ತು ಮಾಡಿ.
ಅದೆಲ್ಲ ಹೋದ್ವಲ್ಲ ಅದು ಮೊದಲು. ಹಾಂ ಹಾಂ ಮಾಡಿರೋದು ಲ್ಯಾಂಡ್ ಲೀಸು.
ಅದು ಲೀಸ್ಗೆ ಇದು ಲೀಸ್ಗೆ ಮಾಡಿರೋದು, ಜಮೀನು ಲೀಸ್ ತಗೊಂಡು ನಾವು ಮಾಡಿರೋದು. ನಮ್ಮದು ಐರಳ್ಳಿ ಊರು, ರೋಡು ಸ್ವಲ್ಪ ಸರಿ ಇಲ್ಲ, ಗಾಡಿಗಳೆಲ್ಲ ಹೊರಗೆ ಇದು ಮಾಡ್ತಾರೆ ಅಂದ್ಬಿಟ್ಟು ಲಾಸ್ಟ್ ಊರು ನಮ್ಮದು.
ಹಾಂ ಹ್ಞೂ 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 ಆ ಕಾರಣಕ್ಕೆ ಇಲ್ಲಿ ಹಾಂ ಹಾಕಿದ್ರಿ.
ಅದಕ್ಕೆ ಅದು ಬಿಚ್ಚಿ ತಿರ್ಗಿ ಇಲ್ಲಿಗೆ ಹಾಕಂದು ಸರ್.
ಸರ್, ನಿಮ್ಮಲ್ಲಿ ಏನೇನು ಸಸಿಗಳು ಸಿಗುತ್ತೆ ಈಗ ಪ್ರೆಸೆಂಟ್? ನಾನು ಬರ್ತೀನಿ, ನನಗೆ ಬೀಜ ಕೊಡ್ಲಿಕ್ಕೆ ಆಗಲ್ಲ ತಕ್ಷಣ ಬ
ಹ್ಞೂ ಹ್ಞೂ ಸರ್, ರೆಡಿ ಪೇರೆ ಜಾಸ್ತಿ ಕೇಳೋದು ಸರ್. ಆರ್ಡ್ರ್ ಕೊಡೋರು ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಆದರೆ ಎಂಬತ್ತು ಪರ್ಸೆಂಟ್ ರೆಡಿ ಪೇರೆ ಕೇಳೋದು.
ಹಾಂ ಹಾಂ ಯಾಕೆಂದ್ರೆ ತಕ್ಷಣ ಈಗ ನನಗೆ ಜಮೀನು ರೆಡಿ ಆಗಿದೆ, ನಂಗೆ ನಾಟಿ ಮಾಡೋಕ್ಕೆ ಬೇಕು.
ಹಾಂ, ಜಮೀನು ರೆಡಿಯಾಗಿ ಯಾವ್ದು ಜೋ ದುಡ್ಡು ಹಾಕಿದ್ರೆ ಎಲ್ಲರೂ ಸಿಗ್ತದೆ ಅನ್ನೋ ಕಾನ್ಸೆಪ್ಟ್ ಕೆಲವರಿಗೆ.
ಹಾಂ ಹೌದು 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 ಹೌದು.
ಕೆಲವರು ಇಲ್ಲೇ ತಗೋಬೇಕು ಅನ್ನೋರು ಆರ್ಡ್ರ್ ಕೊಟ್ಟು ತಗೋತಾರೆ.
ಹಾಂ ಹಾಂ ಹೇಗೆ ಸರ್ ಬಂದರೆ ಸಿಗುತ್ತಾ?
ಆ ಥರ
ಯಾವೆಲ್ಲ ಗಿಡಗಳು ಸಿಗುತ್ತೆ? ಗಿಡಗಳ ವೆರೈಟಿ ಎಷ್ಟಿದೆ ನಿಮ್ಮಲ್ಲಿ?
ನಮ್ಮಲ್ಲಿ ತರಕಾರಿ ಗಿಡ ಇನ್ನೂ ಸಿಗ್ತದೆ, ಯಾವ್ದು ಬೇಕಾದ್ರೂ ತರಕಾರಿ ಗಿಡ ಎಲ್ಲ ಸಿಗ್ತದೆ.
ಎನಿಮನ್ ಯಾವುದು ಬೇಕಾದರೂ
ಹಣ್ಣಿನ ಗಿಡಗಳಲ್ಲಿ ಇದು ಇದು ಕಲ್ ಪಪಾಯಿ ಮತ್ತು ಕಲ್ಲಂಗಡಿ ಎರಡು ಸಿಗ್ತದೆ,
ಹಣ್ಣಿನ ಗಿಡ ಕೂಡ ಸಿಗುತ್ತಾ? ಹಾಂ ಹಾಂ ಎರಡು ಸಿಗುತ್ತೆ, ಪಪ್ಪಾಯ ಮತ್ತು ಕಲ್ಲಂಗಡಿ ಎರಡನ್ನು ಕೊಡ್ತಾ ಇದ್ದೀರಾ ಸರ್.
ಹಾಕ್ಕೊಡ್ತೀವಿ. ಇನ್ನು ಹೂಗಳಲ್ಲಿ ಚೆಂಡು ಹೂವು, ಕನಕಾಂಬರ, ಆಮೇಲೆ ಸಾಮಗ್ರಿ ತರಿಸ್ಕೊಡ್ತೀವಿ ತಮಿಳ್ನಾಡಿಂದ.
ಈಗ ಹಾಂ ಹ್ಞೂ ಕನಕಾಂಬರ. ಹಾಂ ಹಾಂ ಸರ್, ಆಮೇಲೆ ಸೀಡ್ಸ್ ವಿಚಾರಕ್ಕೆ ಬಂದರೆ ಕೆಲವರಿಗೆ ಒಂದೊಂದು ಸೀಡ್ಸ್ ಇಷ್ಟ, ನಾನು ಈ ಸೀಡ್ಸೇ ಮಾಡಬೇಕು, ಇನ್ನೊಂದು ಸರ್ಕಾರಿ ಸೀಡ್ಸ್ ಬರುತ್ತೆ, ಈ ಎಲ್ಲ ಬಂದಾಗ ಕೆಲವರು ಒಂದೊಬ್ಬ ಒಬ್ಬೊಬ್ಬರು ಒಂದೊಂದು ಸೀಡ್ಸ್ಗಳನ್ನ ಇಷ್ಟಪಡ್ತಾ ಹೋಗ್ತಾರೆ, ನಮಗೆ ಅದೇ ಸೀಡ್ಸಲ್ಲಿ ಗಿಡ ಬೇಕು ಅಂತ ಕೇಳ್ತಾರೆ.
ಹ್ಞೂ ಹಾಂ ಹ್ಞೂ ನಿಜ ಸರ್. ಹ್ಞೂ
ಸೊ ನಿಮ್ಮಲ್ಲಿ ಬಂದರೆ ಆ ವ್ಯವಸ್ಥೆ ಇದೆಯಾ? ಕೇಳಿದ ಯಾವ ಸೀಡ್ಸ್ ಬೇಕಾದ್ರೆ ಸಿಗುತ್ತೆ? ಹೇಗೆ ರೈತರು ಹೇಗೆ ಬಂದರೆ ನಿಮ್ಮನ್ನು ಭೇಟಿ ಆಗಬೇಕು ಹೇಳಿ ಸರ್.
ಸರ್, ಯಾವ್ದು ಕೇಳಿದ್ರೆ ಅದನ್ನೇ ಕೊಡೋದು ನಾವು.
ಯಾವ್ದು ಕೇಳಿದ್ರು ಕೊಡ್ತೀರಾ?
ಹ್ಞೂ, ಅದೇ ಕೊಡೋದು. ಯಾವ ಟೈಮಿಗೆ ಮಳೆಗಾಲಕ್ಕೆ ಯಾವ್ದು ಬೇಕು, ಚಳಿಗಾಲಕ್ಕೆ ಯಾವ್ದು ಬೇಕು, ಬೇಸಿಗೆಗಾಲಕ್ಕೆ ಯಾವ್ದು ಬೇಕು ಅದನ್ನೇ ನೋಡ್ಕೊಡೋದು.
ಹ್ಞೂ ಹ್ಞೂ ಕೊಡೋದು.
ರೈತರು ಕೇಳೋದನ್ನೇ ಕೊಡೋದು.
ಸರ್, ಈಗ ನನಗೆ ಇಲ್ಲಿ ಒಂದು ನಿಮ್ಮ ಪ್ರಶ್ನೆ ಏನಂತಂದರೆ, ಈಗ ನಾನು ಟೊಮೊಟೊ ತಗೊಳ್ಳೋಣ, ಯಾಕೆಂದರೆ ಟೊಮೊಟೊ ಹೆಚ್ಚು ಆಗಾಗ ಒಂದು ರೀತಿ ವೇರಿಯೇಷನ್, ಒಂದೇ ಥರ ಇರೋಕ್ಕಲ್ಲ ರೇಟ್. ಅದು ನೂರು ರೂಪಾಯಿ ಇರುತ್ತೆ, ಐದು ರೂಪಾಯಿ ಇರುತ್ತೆ.
ರೈಟ್ ಇದೆ ಒಂದೇ ವಾರದಾಗ ಟರ್ನ್ ಓವರ್ ಆಗೋಯ್ತು ಹಾಕಿದ್ದು.
ಸರ್ ನೋಡಿ, ಇಷ್ಟೊಂದು ಬದಲಾವಣೆ ಇದೆ. ಈ ನೀವೊಂದು ಸಜೆಷನ್ ಕೊಡೋದಾದರೆ ರೈತರಿಗೆ, ಇಂಥ ಟೊಮೊಟೊ ಬೆಳೆದ್ರೆ ಸೊ ನಿಮಗೆ ಒಂದು ವೇಳೆ ರೇಟ್ ಕಡಿಮೆ ಆದರೂ ಕೂಡ ಒಂದು ಲಾಭ ಅಂತ ಅಟ್ಲೀಸ್ಟ್ ಕೊನೆ ಪಕ್ಷ ಮ್ಯಾನೇಜ್ ಮಾಡ್ಬೋದು.
ಹ್ಞೂ ಹ್ಞೂ ಇಲ್ಲ ಸರ್, ನೀಟಾಗಿ ಮಾಟೆ ಮಾಡಬೇಕು. ಅದು ರೈಟ್ ಇಲ್ಲ ಅಂತ ಅರ್ಧಕ್ಕೆ ಬಿಟ್ಬಿಟ್ರೆ ಅದು ಕೈಲಿಂದ ಹೋಗುತ್ತೆ.
ಹೇಗೆ ಸರ್, ಹೇಗೆ ಮಾಡಬೇಕಾ ಥರ ಆದರೆ?
ಸ್ಟಾರ್ಟಿಂಗಿಂದ ಏನು ಮಾಡ್ತಾರೆ ಅದನ್ನು ಸ್ಟಾರ್ಟಿಂಗಿಂದ ಮಾಡಬೇಕು.
ಹ್ಞೂ
ಈಗ ಸ್ಟಾರ್ಟಿಂಗಿಂದ ಏನು ಮಾಡ್ಕೊಂಡು ಹೋಗ್ತಾರೆ ಅದನ್ನು ಅವ್ರು ಮಾಡ್ಕೊಂಡು ಹೋದ್ರೆ ಸರಿ. ಅದು ಅರ್ಧ ರೈಟ್ ಇಲ್ಲ ಅಂತ ಅರ್ಧಕ್ಕೆ ಬಿಟ್ಬಿಡೋದು, ಅದು ಕೈಲಿಂದ ಲಾಸ್ ಆಗೋಗುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ಹತ್ತು ರೂಪಾಯಿ ರೇಟ್ ಆದರೂ ಕೊನೆಗೆ ಲಾಸ್ ಆಗಲ್ಲ ಮಾಡ್ಕೋತಾ ಹೋದ್ರೆ ಪೂರ್ತಿನ.
ಹ್ಞೂ ಹ್ಞೂ ಹೌದೌದು,
ಕೆಲವರು ರೈಟ್ ಇಲ್ಲ ಅಂದ್ಬಿಟ್ಟು ಏನು ಮಾಡ್ಬಿಡ್ತಾರೆ, ಅಷ್ಟಕ್ಕೆ ಸ್ಟಾಪ್ ಮಾಡಕ್ಕೆ ಬಿಡ್ತಾರೆ.
ಕರೆಕ್ಟ್, ಅದು ಸತ್ಯ ಸರ್. ನಿಜವಾಗ್ಲೂ ಏನೋ ನಿರಂತರವಾಗಿರಬೇಕು ಅವನು. ಒಂದು ಒಂದು ಎಕರೆ ಹಾಕೋದ್ರಲ್ಲಿ ಹತ್ತು ಕುಂಟೆ ಹಾಕಲಿ ಅವನು, ಹತ್ತು ಕುಂಟೆಗೆ ಹಾಕಲಿ, ಒಂದು ಎಕರೆಯಲ್ಲಿ ಬೇರೆ ಬೇರೆ ಬೆಳ್ಕೊಂಡು.
ನಿರಂತರ ಇರ್ಬೇಕು. ಹ್ಞೂ, ಹತ್ತು ಆಗಲಿ. ಹ್ಞೂ ನೀಟಾಗಿ ಮುಂಚೆ ಮಾಡಿ ಎಲ್ಲ ಪೇಪರೆಲ್ಲ ಮಾಡಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ.
ಹೌದು ಹೌದೌದು
ನೀಟಾಗಿ ಬೆಳೆ ಒಂದು ಮಾಡ್ಕೊಂಡ್ರೆ. ಅವ್ರು ಅರ್ಧಕ್ಕೆ ಕೈ ಬಿಡೋದ್ರಿಂದ ಸುಮಾರು ಲಾಸ್ ಮಾಡ್ಕೊತಾರೆ ಕೆಲವರು.
ಸರ್. ನಂತರ ಇನ್ನೊಂದೇನೆಂದರೆ ನೋಡಿ, ಗಿಡ ತಗೊಂಡೋಗ್ತಾರೆ. ಗಿಡ ತಗೊಂಡೋದಾಗ ನಾಟಿ ಮಾಡ್ಬೇಕಾದ್ರೆ ಕೆ ಕೆಲವರಿಗೆ ಗೊತ್ತಿರಲ್ಲ. ಈಗ ಗೊತ್ತಿರೋರ್ಗೆ ಅಡ್ಡಿ ಇಲ್ಲ, ಆ ರೈತರು ಸಾಮಾನ್ಯವಾಗಿ ಬಂದ್ರೆ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಗೊತ್ತು.
ಈಗ ಏನಾಗಿದೆ ಅಂದರೆ ಕೃಷಿಗೆ ಹೊಸ್ದಾಗಿ ಬರ್ತಾ ಇದ್ದಾರೆ.
ಹ್ಞೂ
ನಗರದಲ್ಲಿದ್ದಾನೆ ಅವನು, ಎಲ್ಲೋ ಜಮೀನು ತಗೊಂಡಿರ್ತಾನೆ, ಬಂದು ಇಲ್ಲಿ ಕೃಷಿ ಮಾಡ್ತಿರ್ತಾನೆ.
ಸರಿ
ಅವನು ಬಂದ, ಅವ್ರು ಟೊಮೊಟೊ ರೇಟ್ ಇದೆಯಪ್ಪ ಅಥವಾ ಬದನೆಕಾಯಿ ರೇಟ್ ಇದೆ, ಇನ್ನೊಂದು ಯಾವುದು ತರಕಾರಿ ಬೆಳೆದ್ಬಿಡೋಣ ಅಂತೇಳಿ ಮಾಡ್ಲಿಕ್ಕೆ ಬರ್ತಾನೆ.
ಸರಿ
ಬಟ್ ಅವನಿಗೆ ಮಾಡ್ಲಿಕ್ಕೆ ಕೃಷಿಯನ್ನು ಮಾಡ್ಲಿಕ್ಕೆ ಗೊತ್ತಿಲ್ಲ.
ಮಾಡಿ ಗೊತ್ತಿಲ್ಲ ಸರ್.
ಅಂಥವನಿಗೆ ಸಲಹೆ ಕೂಡ ಬೇಕಾಗ್ತದೆ ನಿಮ್ಮ ಹತ್ರ ಬಂದಾಗ.
ಸರ್ ಇಲ್ಲಿಗೇನೆ ಈ ನರ್ಸರಿ ಮಾಡಿದ್ರೆ ಎಷ್ಟು ಖರ್ಚಾಯ್ತು ಮಾಡ್ತೀನಿ ಅಂತ ಯಾರು ಬಿಸ್ನೆಸ್ ಮ್ಯಾನ್ ಯಾರು ಹೊರಗಡೆ ಓಡಾಡೋರು ಅವ್ರೇನು ಹಿತ್ಲ ಕಡೆ ನಾವು ಇತ್ತು ಮಾಡೋಕೆ ಆಗಲ್ಲ, ಬರೀ ಆಳು ಕೈಲಿ ಕೆಲಸ ಮಾಡ್ತಾರೆ ಅಂತಾರೆ.
ಹಾಂ, ಆಗಲ್ಲ ಆಗಲ್ಲ.
ಸುಮಾರು ಜನ ಅಲ್ಲಿ ಅಲ್ಲಿ ಮೂರು ತಿಂಗಳಿಂದ ಈಚೆಗೆ ಒಂದು ಎರಡು ಒಂದು ಹತ್ತು ಸೀಡೆ ಬಂದು ಹೋಗಾರೆ.
ಹಾಂ ಹಾಂ
ಹೆಂಗೆ ಮಾಡೋದು ಈ ನರ್ಸರಿನ, ಏನು ಮಾಡ್ಕೊಳ್ಳೋದು, ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಎಷ್ಟು ಇದು ಮಾಡ್ಬೋದು, ಹಂಗೆ ಹಿಂಗೆ ಅಂತ ಎಲ್ಲ ಕೇಳೋರೆ ಬಂದು. ಎಲ್ಲ ಮಾಡ ಎಲ್ಲ ಮಾಡೋಕ್ಕಾಗಲ್ಲ, ಸ್ವಂತ ಗೇಯ್ತೀನಿ ಅಂದರೆ ಮಾತ್ರ.
ಹಾಂ, ಅಫ್ಕೋರ್ಸ್ ಖಂಡಿತ ಅಲ್ಲ. ನಾನು ನರ್ಸರಿ ವಿಚಾರ ನಾನು ನನ್ನ ಇದೆ ಅಂತಂದರೆ ಕೃಷಿ ಮಾಡೋದಕ್ಕೆ ಕೇಳ್ತಾ ಇದ್ದೀನಿ. ಇದನ್ನು ಬಿಟ್ಟು ನರ್ಸರಿ ಕಾನ್ಸೆಪ್ಟ್ ಬಿಟ್ಬಿಡಿ.
ಹ್ಞೂ
ಈ ಕೃಷಿ ಮಾಡೋನು ಏನಂದರೆ, ಈಗ ನಾನು ಟೊಮೊಟೊ ಹಾಕಬೇಕು, ಗಿಡವನ್ನು ನಾಟಿ ಮಾಡಬೇಕು ಟೊಮೊಟೊ ಗಿಡವನ್ನು.
ಹ್ಞೂ ಹ್ಞೂ
ಬಟ್ ನನಗೆ ಗೊತ್ತಿದ್ರೆ ನಾನು ರಸ ರೈತ ಆದರೆ ಅಡ್ಡಿ ಇಲ್ಲ, ನನಗೆ ಗೊತ್ತಿರುತ್ತೆ.
ಹ್ಞೂ
ನನ್ನ ತಂದೆ ಹಾಕ್ತಿರ್ತಾರೆ, ನನ್ನ ತಾತ ಯಾರೋ ಹಾಕಿರ್ತಾರೆ, ಅದು ಬ್ಲಡ್ಡಲ್ಲಿ ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ ರೈತರ ಮಕ್ಕಳಿಗೆ.
ಸರಿ ಸರ್.
ಇಲ್ಲಿರುತ್ತೆ ಸಾಫ್ಟ್ವೇರ್ ಇಂಜಿನಿಯರ್ಗಳು.
ನಮ್ಮೂರಲ್ಲಿ ಅಷ್ಟೇ ಸರ್, ಇಪ್ಪತ್ತೈದು ವರ್ಷ ಅಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅಲ್ಲಿ ಮೂವತ್ತು ವರ್ಷ ಜಾಸ್ತಿನೇ ಆಗೈತೆ, ನಲ್ವತ್ತು ವರ್ಷದಿಂದ ಟೊಮೆಟೊ ಬೆಳಿತಾರೆ ನಾವು.
ಹಾಂ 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 ಹ್ಞೂ ನೋಡಿ, ಆ ಥರ ಈಗ ನೋಡಿ ಅವ್ರಿಗೆ ಅಡ್ಡಿ ಇಲ್ಲ, ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲವನಿಗೂ ಗೊತ್ತಿರುತ್ತೆ ಅಂತವ್ರಿಗೆ.
ಹ್ಞೂ ಎಲ್ಲ ಗೊತ್ತೈತೆ.
ನಿಮಗೆ ಗೊತ್ತಿರುತ್ತೆ, ನಿಮ್ಮ ಮಗನಿಗೆ ಗೊತ್ತಾಗುತ್ತೆ ಇದು ಹೇಗೆ ಮಾಡೋದು ಅಂತ.
ನಮ್ಮ ಹುಣಸೂರು ತಾಲೂಕಲ್ಲಿ ಈಗ ಐರಳ್ಳಿ ಅಂತಂದ್ರೆ ಟೊಮೆಟೊ ಬೆಳೆ ಏರಿಯಾ ಅಂತಾರೆ ಮೊದಲಿಗೆಲ್ಲ.
ಹಾಂ ನೋಡಿ, ಹಾಗೆ ಇಲ್ಲಿ ಏನಾಗ್ತದೆ ಅಂದರೆ, ಈಗ ಬೆಂಗಳೂರಲ್ಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೀನಿ, ಹಳ್ಳಿಲಿ ಬಂದು ಒಂದು ಜಮೀನು ತಾತೀನಿ, ನಾನು ಟೊಮೊಟೊ ಬೆಳಿಬೇಕು.
ಹ್ಞೂ ಹ್ಞೂ
ನನಗೇನು ಗೊತ್ತಿಲ್ಲ ಟೊಮೊಟೊ ಬಗ್ಗೆ, ಆದರೆ ಟೊಮೊಟೊ ಗಿಡದಲ್ಲಿ ಬಿಡ್ತಾ ಮರದಲ್ಲಿ ಬಿಡ್ತಾ ಅನ್ನೋದೇ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್.
ಅದು ಗೊತ್ತಿಲ್ಲ ಗೊತ್ತಿಲ್ಲ.
ಆದರೂ ನಾನು ಕೃಷಿ ಮಾಡೋಕೆ ಬರ್ತೀನಿ.
ಹ್ಞೂ
ಆಗ ನನಗೇನು ಬೇಕು, ಮೊದಲು ನಿಮ್ಮಂಥ ನರ್ಸರಿಗಳಿಗೆ ಭೇಟಿ ಕೊಡೋದು ನಮ್ಮಂಥವ್ರು.
ಭೇಟಿ ಕೊಡೋದು.
ಯಾಕೆಂತ ಅವ್ರಿಗೆ ಗೊತ್ತಿಲ್ಲ ಅಂದಾಗ ನಿಮಗೆ ಗೊತ್ತಿರುತ್ತೆ ಅಂತ ನಮಗೆ ಗೊತ್ತು.
ಹ್ಞೂ
ಆಗ ಅವರಿಗೆ ಸಲಹೆ ಏನು ಕೊಡ್ಬೇಕು ಸರ್, ಈ ಥರ ಮಾಡಿ ಹೀಗೆ ಮಾಡಿ ಆ ಥರ ಸಲಹೆ ಕೊಡಬೇಕಾಗುತ್ತೆ.
ಹ್ಞೂ
ಅಂಥವ್ರು ಬಂದಾಗ ಯಾವ ಥರ ವ್ಯವಸ್ಥೆ ಸರ್ ಸಲಹೆ ಸೂಚನೆಗಳನ್ನು ಕೊಡೋದಾದರೆ ಅವರಿಗೆ ಯಾವ ಥರ ಟೊಮೊಟೊ ಬೆಳೆ ಬಗ್ಗೆ ಅಥವಾ ಇನ್ನೊಂದು ಯಾವುದೇ ತರಕಾರಿ ಬೆಳೆ ಈ ಥರ ಬೆಳೆದ್ರೆ ಹೇಗೆ?
ಮೊದಲು ಲೇಬರ್ಸ್ ಕರೆಕ್ಟಾಗಿದ್ದಾರೆ ಅಂತ ಕೇಳಿದ್ರು ಸರ್.
ಹ್ಞೂ ಹಾಂ
ಲೇಬರ್ ಇರಬೇಕು ಅವ್ರಿಗೆ. ಲೇಬರು ಏನು ತೊಂದರೆ ಇಲ್ಲ, ಅಕ್ಕಪಕ್ಕ ತೊಂದರೆ, ಲೇಬರ್ ಬರ್ತಾರೆ ಅಂತಂದರೆ ಈ ರೀತಿ ತಗೊಂಡು ಇಷ್ಟು ದಿನ ಇಟ್ಕೊಂಡು ಮಾಡ್ಬೋದು ಅಂತ ಹೇಳ್ತೀವಿ ಇಟ್ಕೊಂಡು.
ಹ್ಞೂ
ಅದಕ್ಕೆ ಆಮೇಲೆ ರೋಗಗಳು ಜಾಸ್ತಿ ಬರ್ತವೆ, ಮಳೆಗಾಲದಲ್ಲಿ ರೋಗ ಜಾಸ್ತಿ, ಬೇಸಿಗೆಯಲ್ಲಿ ಕಮ್ಮಿ, ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಜಾಸ್ತಿ, ಅಂಗಮಾರಿ ರೋಗ ಜಾಸ್ತಿ ಮಳೆಗಾಲದಲ್ಲಿ.
ಹೌದು ಹೌದು. ಹಾಂ ನೋಡಿ, ಹಾಂ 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 ನೋಡಿ, ಹಾಂ ಮಳೆಗಾಲದಲ್ಲಿ ಹಾಂ ಹಾಂ ಹಾಂ
ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಅಂಗಮಾರಿ ರೋಗಗಳು ಇರ್ತವೆ ಟೊಮೆಟೊಗೆ, ಬ್ಲಾಸ್ಟ್ ಆಗುತ್ತೆ.
ಹಾಂ ಇದನ್ನೆಲ್ಲ ಹೇಳ್ತೀರ ಅವ್ರಿಗೆ.
ಹ್ಞೂ ಇವತ್ತು ನೋಡಿ ಗಿಡ ಬೆಳಗ್ಗೆ ಬ್ಲಾಸ್ಟ್ ಆಗಿರ್ತದೆ, ಇವತ್ತು ಚೆನ್ನಾಗಿರ್ತದೆ, ಬೆಳಗ್ಗೆ ನೋಡಿದ್ರೆ ಅಲ್ಲಿ ಬ್ಲಾಸ್ಟ್ ಆಗಿರುತ್ತೆ, ಎಲ್ಲ ಪೂರ್ತಿ ಕಪ್ಪಾಗಿರ್ತದೆ.
ಹ್ಞೂ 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 ಹಾಂ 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 ಏನಾಗಬೇಕು ಅವನಾಗಾದ್ರೆ? ಈಗ ಗೊತ್ತಿದ್ರೆ ಪರವಾಗಿಲ್ಲ, ನಿಮಗೆ ಅವ್ರು ಗೊತ್ತಾಗ್ತದೆ, ನಮ್ಮ ರೈತರುಗಳಿಗೆ ಅವ್ರು ಗೊತ್ತಾಗ್ತದೆ.
ಹ್ಞೂ
ಈಗ ನನ್ನನ್ನು ಹೋಗ್ಬಿಟ್ಟು ಜಮೀನು ಒಳಗಡೆ ಬಿಟ್ಟು ಇದು ಮಾಡಪ್ಪ ನನಗೆ ಅಂತ ಗೊತ್ತಾಗ್ಲಿಕ್ಕೆ ಸಾಧ್ಯ?
ಮಾಡೋಕ್ಕಾಗಲ್ಲ.
ಅದು ಖಂಡಿತ ಅವೆಲ್ಲ ಕಂಡುಹಿಡಿಯೋದು ತುಂಬ ಕಷ್ಟ ವಿಷಯಗಳು ಸರ್.
ಹ್ಞೂ
ನಂತರ ಇನ್ನೊಂದೇನಂತಂದರೆ, ಈ ಕೃಷಿ ಜೊತೆ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೆ ನಾನು. ಕೃಷಿ ಜೊತೆ ನಿಮ್ಮ ಕೃಷಿ ಪ್ಲಸ್ ನರ್ಸರಿಯನ್ನು ಮಾಡ್ಕೊಂಡಿದ್ದೀರಾ ಅಂತ ಭಾಳಷ್ಟು ಜನ ಕೇಳ್ತಿದ್ದೀನಿ ಸರ್.
ಸರಿ.
ಹೇಗೆ? ಯಾಕೆಂದರೆ ಈಗ ಒಂದು ಕಡೆ ಕೃಷಿ ಇರುತ್ತೆ, ಮತ್ತೊಂದು ಕಡೆ ಬಿಸ್ನೆಸ್.
ಹ್ಞೂ ಹಾಂ
ಇಲ್ಲಿ ಬಿಸ್ನೆಸ್ ರೀತಿಯಲ್ಲಿ ನರ್ಸರಿಯನ್ನು ಮಾಡಿರ್ತೀರ ಕಮರ್ಷಿಯಲ್ ಆಗಿ, ಎರಡನ್ನೂ ಮೇಂಟೈನ್ ಮಾಡಬೇಕಾಗ್ತದೆ.
ಸರಿ ಮಾಡಿ
ಒಂದು ಕಡೆ ಊರಲ್ಲಿ ಹಳ್ಳಿ ಆದಮೇಲೆ ಕೃಷಿ ಇದ್ದೇ ಇರುತ್ತೆ, ಜಮೀನು ನೋಡ್ಕೋಬೇಕು, ಅಲ್ಲಿ ಕೃಷಿಯನ್ನು ಮಾಡಬೇಕು.
ಹಾಂ ಇದ್ದೇ ಇರ್ತದೆ.
ಈ ಕಡೆ ಹಾಂ ನೋಡಿ, ಅದೇ ಇದಿದ್ದಾಗ ಒಂದು ರೀತಿ ಕಷ್ಟ ಆಗಲ್ಲ, ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಎರಡನ್ನೂ ಅಂತ?
ಜಮೀನಲ್ಲಿ ಸರ್ ನಾಗೀಗ ನಾವು ಮಾಡಿಸ್ತೀವಿ. ಹ್ಞೂ
ಬ್ಯಾಲೆನ್ಸ್ ಹೇಗೆ ಮಾಡ್ತಾರೆ?
ಸರಿ.
ಒಂದು ಕಡೆ ಕೃಷಿ ನೋಡ್ಕೋಬೇಕು, ಒಂದು ಕಡೆ ನರ್ಸರಿ ನೋಡ್ಕೋಬೇಕು. ಈಗ ನಾನು ನೋಡಿದಾಗ ಫೋನು ಟಕ್ಕನ್ ಬರುತ್ತೆ, ಸರ್ ನನಗೆ ಗಿಡ ಬೇಕು, ಎಲ್ಲಿದ್ದೀರಾ ನೀವೆಲ್ಲಾದ್ರೂ ಇರಿ, ಅವ್ರಿಗೆ ಗೊತ್ತು ನೀವು ಎಲ್ಲಿದ್ದೀರಾ ಅಂತ.
ಹಾಂ, ಕೊಡ್ಬೇಕು, ಕೊಡಲೇಬೇಕು ಸರ್.
ಕೊಡಲೇಬೇಕು ನೀವು.
ಹಾಂ ಸರ್, ಬಂದು ನಾವು ಆದಷ್ಟು ಇದ್ದರೆ ಊರಿದ್ರೆ ಆರು ಕಿಲೋಮೀಟ್ರ್ ಓಡಿ ಬಂದು ಕೊಡ್ತೀವಿ.
ಹೇಗಿರುತ್ತೆ ಸರ್? ಹ್ಞೂ
ಇಲ್ಲಾಂದರೆ ಲೇಬರ್ಗೆ ಫೋನ್ ಮಾಡಿ ಹೇಳ್ತೀವಿ. ಲೇಬರ್ ಇರ್ತಾರೆ, ಒಂದು ಏಳು ಎಂಟು ಎಣ್ಣೆ ಇದು ಲೇಬರ್ ಅವರೇ, ಒಬ್ಬರು ಜೆಂಟ್ಸ್ ಅವರೇ.
ಹ್ಞೂ ಹ್ಞೂ ಹಾಂ ಹಾಂ
ಅವ್ರು ಫೋನ್ ಮಾಡಿ ಇಂಥ ತಳಿ ಇಂಥ ಕೊಡಿ ಅಂತ, ಇಂಥ ಬೆಡ್ಡಲ್ಲಿ ಇಂಥದಷ್ಟು ತುಂಬಿಕೊಡಿ, ಇಂಥ ನಂಬರು ಅಂತ ಹೇಳ್ತೀವಿ.
ಹಾಂ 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 ಸರ್, ಇಲ್ಲಿ ಇದು ಅದೇ ಸಮಸ್ಯೆ ನನಗೆ. ನಾನು ನಿಮಗೆ ಕೇಳಬೇಕಾದ ಪ್ರಶ್ನೆ ಏನಂತ ಅಂದರೆ, ನೆಕ್ಸ್ಟ್ ಪ್ರಶ್ನೆ ಇದ್ದಿದ್ದು ಏನಂದರೆ, ಈಗ ಇಲ್ಲಿ ಹಾಕಿದ್ದೀರಾ, I think ಇದೆಲ್ಲ ಒಂದೇ ಸ ಇದು ಅಂತ ಭಾವಿಸ್ತೇನೆ ನಾನು, ಒಂದೇ ಗಿಡಗಳ ಥರ ಇದೆ.
ಹ್ಞೂ ಹಾಂ
ಈ ಗಿಡಗಳಲ್ಲಿ ಏನಾಗ್ತದೆ ನಮಗೆ ಈಗ ಅಂದರೆ, ಇಲ್ಲಿ ನನಗೆ ನನಗೆ ಯಾವುದೋ ಒಂದು ಗಿಡ ಬೇಕು, ಬದನೆ ಗಿಡ ಬೇಕೋ, ಕೋಸಿನ ಗಿಡ ಬೇಕೋ, ಬೇರೆ ಒಂದು ಯಾವುದೋ ಬೇಕು, ಬರ್ತೇನೆ ನಾನು.
ಹ್ಞೂ
ಬಂದಾಗ ಇಲ್ಲಿ ನೀವು ಹೇಳ್ತೀರಿ ಯಾವುದೋ ಒಂದು ಗಿಡ ಕೊಡಬೇಕು, ಹೇಗೆ ಸೀಡ್ಸನ್ನು ಇದೇ ಸೀಡ್ಸ್ ಅಂತ ಗುರ್ತು ಮಾಡ್ತೀರಾ ನೀವು?
ಹ್ಞೂ ಸರ್, ಅದೇ ಪ್ಯಾಕೆಟ್ ಅಲ್ಲೇ ಬರುತ್ತೆ, ಕೆಳಗಡೆ ಹಾಕಿರ್ತೀವಿ.
ಬರ್ದಾಕಿರ್ತೀರಾ, ನೀವಿಲ್ಲ ಅಂದ್ರೆ ಸಮಸ್ಯೆ ಇಲ್ಲ,
ಹ್ಞೂ ಸಮಸ್ಯೆ ಇಲ್ಲ. ಇಷ್ಟೇ ಬೆಡ್ಡಲ್ಲಿ ಇಷ್ಟು ಇಂಥ ಹಾಕಿದ್ವಿ ಅಂತ ಹೇಳ್ತೀವಿ ಅವ್ರಿಗೆ ಫೋನ್ ಮಾಡಿದಾಗ.
ಹಾಂ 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 ಗೊತ್ತಾಗುತ್ತೆ ಅದು.
ನಾವಿಲ್ಲ ಅಂತಂದ್ರೆ ಗೊತ್ತಾಗುತ್ತೆ. ಇಂಥ ಕಂಪ್ನಿ ಇದೆ, ಮೈಕೋ ಅಂತ, ಮೈಕೋ ಸನ್ಗ್ರೋ ಸನ್ಗ್ರೋ ಬದನೆಗಳಲ್ಲಿ, ಟೊಮೆಟೊಗಳಲ್ಲಿ ಆಗಲಿ ಯಾವುದ್ರಲ್ಲಿ ಆಗಲಿ ಆ ಕಂಪ್ನಿ ಹೆಸರು ಕರೆಕ್ಟಾಗಿ ಹೇಳ್ತೀವಿ.
ಹ್ಞೂ ಸರ್, ಆಮೇಲೆ ಇನ್ನೊಂದೇನೆಂದರೆ, ಈ ಕಂಪ್ನಿಗಳಿದಾವಲ್ಲ, ಅವ್ರು ರೈತರನ್ನ ಭೇಟಿ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ, ನಿಮ್ಮನ್ನಂತೂ ಭೇಟಿ ಆಗ್ತಾರೆ.
ಹ್ಞೂ ಹ್ಞೂ ಹಾಂ, ಭೇಟಿ ಆಗ್ತೀವಿ ಸರ್.
ನೂರಕ್ಕೆ ನೂರು ನರ್ಸರಿ ಅವ್ರನ್ನಂತೂ ಭೇಟಿ ಆಗ್ತಾರೆ. ನಾನು ತಿಳಿದಾಗ ಎಲ್ಲ ನರ್ಸರಿಯಲ್ಲೂ ಕೂಡ ಅದೊಂದು ಇದಿರುತ್ತೆ ವಿಂಗ್.
ಹಾಂ ಸರ್. ಹಾಂ,
ಯಾವುದೇ ಒಂದು ಹೊಸ ಸೀಡ್ಸ್ ಬಂದರೆ ಮೊದಲು ಬಂದು ಭೇಟಿ ಆಗೋದು ಇಲ್ಲೆಲ್ಲ ತರಕಾರಿ ನರ್ಸರಿ, ಹೈಟೆಕ್ ನರ್ಸರಿಗಳವಪ್ಪ, ಅವ್ರನ್ನೊಮ್ಮೆ ಭೇಟಿಯಾಗಿ ಅಂತ.
ನರ್ಸರಿಗಳು ಬರ್ತಾರೆ. ಆ ಕಡೆ ರೈತರು ನಾವು ಫಾಲೋ ಮಾಡ್ತೀವಿ ಅಂತ ಹೇಳ್ತಾರೆ ಅವರು.
ಹೌದು ಹೌದು ಹೌದು. ಈಗ ಏನಂತಂದರೆ ರೈತರು ನಿಮ್ಮನ್ನು ನಂಬ್ತಾರೆ, ಅವರು ನಿಮ್ಮನ್ನು ನಂಬ್ತಾರೆ.
ಹಾಂ, ಎಸ್ ಸರ್.
ಯಾಕೆಂದ್ರೆ ಅವರು ನಿಮ್ಮ ಮೇಲೆ ಹೊಣೆ ಹಾಕ್ತಾರೆ, ರೈತರು ನಿಮ್ಮನ್ನು ನಂಬುತ್ತಾರೆ.
ಹ್ಞೂ ಸರಿ ಸರ್.
ನೀವು ಯಾವ್ದು ಹೇಳ್ತೀರೋ ಅದನ್ನು ಅವರು ಪರ್ಚೇಸ್ ಮಾಡ್ತಾರೆ.
ಹ್ಞೂ, ಕೊಡ್ತಾರೆ ಸರ್.
ಸರ್, ಇದು ಏಯ್ಟೀನೋ ಟ್ವೆಂಟಿನೋ ಟ್ವೆಂಟಿ ಒನ್ ಯಾವುದೋ ಒಂದು ಹೇಳ್ತೀರಾ ಹೆಸರನ್ನ, ಇದು ಚೆನ್ನಾಗಿದೆ ನೀವು ಹಾಕಿದ್ರೆ ರೈತರನ್ನ ಸೆವೆಂಟಿ ಫೈವ್ ಪರ್ಸೆಂಟ್ ನಿಮ್ಮ ಮಾತು ಕೇಳಿ ತಗೊಂಡೋಗೋರು ಇರ್ತಾರೆ.
ಹ್ಞೂ ಮಾತು ಕೇಳೇ ತಗೋ ಸರ್.
ನೀವು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಅವರೇ ತೀರ್ಮಾನ ಮಾಡಿರ್ತಾರೆ.
ಕೆಲವೊಬ್ರು ರೈತರು ಅವರೇ ಇದೇ ಬೇಕು ಅಂತ ಕೇಳ್ತಾರೆ, ಕೆಲವರು ಯಾವ ಚೆನ್ನಾಗಿ ಬರುತ್ತೆ ವೆದರ್ ಅದನ್ನೇ ಕೊಡಿ ಅಂತ ಅವರೇ ಕೇಳ್ತಾರೆ.
ಹಾಂ, ಅದು ನಿಮ್ಮ ನಿಮ್ಮ ಸಜೆಷನ್ನ ಇದು ಮಾಡ್ಕೊಂಡು ಹೋಗಿ ತಗೊಂಡೋಗಿ ತಗೊಂಡೋಗಿರ್ತಾರೆ.
ಹ್ಞೂ ತಗೊಳ್ಳೋರು.
ಅವರೇ ತಗೊಂಡೋಗಿದ್ದು ನಿಮಗೆ ಸಮಸ್ಯೆ ಅಲ್ಲ, ಯಾಕೆ ಅವ್ರು ತಗೊಂಡೋಗಿರ್ತಾನೆ ಅವನಿಷ್ಟ,
ಹಾಂ, ಕೆಲವೊಬ್ರು ಇದೇ ಬೇಕು ಅಂತ ಅವರೇ ಹೇಳಿ ಆರ್ಡ್ರ್ ಕೊಟ್ಟು ಅದನ್ನೇ ತಗೊಂಡು ಅವ್ರ ಇಷ್ಟ.
ಅದು ಅವನಿಷ್ಟ, ಅವನು ಅವನಿಗೆ ಸರಿಯಾದರೂ ಅದೇ ಅವನ ಸೀಡ್ಸು, ಕೆಟ್ಟೋದ್ರು ಅವನ ಸೀಡ್ಸು.
ಹ್ಞೂ
ಬಟ್ ನಿಮ್ದಾಗ ನಿಮ್ಮ ಸಲಹೆಯಿಂದ ನೀವು ಕೊಟ್ಟು ಗಿಡವನ್ನು ತಗೊಂಡೋದ್ರೆ ಗಿಡ ಚೆನ್ನಾಗಿ ಫಸಲು ಬರ್ಬೇಕು ಮೊದಲನೇದು.
ಹ್ಞೂ ಹಾಂ,
ಅದೇ ಸಮಸ್ಯೆ ಆದಾಗ ಅವ್ರು ಯಾರನ್ನು ಭೇಟಿ ಆದರೆ ನಿಮ್ಮನ್ನಿಂತು ಖಂಡಿತ ಏನಪ್ಪ ಈ ಥರ ಗಿಡ ಕೊಟ್ಬಿಟ್ಟೆ ನೀನು, ಹೇಗೆ ಸರ್ ಹೇಗ?
ಭೇಟಿ ಆಯ್ತಾರೆ. ಈ ಥರದ ಗಿಡ ಹಿಂಗಾಯ್ತಲ್ಲ ಅಂತಂತಾರೆ. ಅದು ಈಗ ಬಿಸಿಲು ತಾಪಕ್ಕೆ ಕೆಲವೊಂದು ಮುರಿಗಳು ಬಂದ್ಬಿಡ್ತದೆ ಗಿಡ.
ಹ್ಞೂ ಹ್ಞೂ ಹಾಗೆಂತ ಮಾಡ್ತೀರಾ ಅಥವಾ ಅಲ್ಲಿ ಹೋಗಿ ನೋಡ್ತೀರಾ, ಏನು ಮಾಡ್ತೀರಾ,
ನಾವು ಆದ್ರೆ ನಾನು ಹೋಗ್ತೀನಿ, ಕಂಪ್ನಿಯವ್ರ ನಂಬರ್ ಕೊಟ್ಟು ಕಂಪ್ನಿಯವ್ರು ಕಳಿಸ್ಕೊಡ್ತೀವಿ ಅಲ್ಲಿ.
ಕಳಿಸ್ಕೊಡ್ತೀರಾ? ಒಟ್ಟರೆ ಸಹ ಒಂದು ಪ ಸಮಸ್ಯೆಯನ್ನು ಸಾಲ್ವ್ ಮಾಡಲಿಕ್ಕೆ ಏನು ಸಾಧ್ಯನೋ ಅದನ್ನು ಮಾಡಿ.
ಹಾಂ, ಯಾವ ಔಷಧಿ ಮೆಡಿಸನ್ ಯಾವ್ದು ಬೇಕು ಅಂತ ಹೋಗ್ಬಿಟ್ಟು ಏನಾಗೈತೆ ಗಿಡ ಅಂತ ಅವ್ರು ಬರ್ಕೊಟ್ಟು ಬರ್ತಾರೆ ಹೋಗಿ.
ಹ್ಞೂ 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 ಸರ್, ಈಗ ಒಂದು ಬದನೆ ಗಿಡ ಅಂತಂದರೆ ಎಷ್ಟು ದಿವಸ ಬೇಕು ಒಂದು ಗಿಡವನ್ನು ನಿಮ್ಮ ನರ್ಸರಿಯಿಂದ ಹೊರಗಡೆ ಕೊಡಲಿಕ್ಕೆ? ಕೊಟ್ಟ ನಂತರ ಫಸಲು ಬರಲಿಕ್ಕೆ ಎಷ್ಟು ದಿವಸ ಬೇಕು ಅದು?
ಒಂದು ತಿಂಗಳು ಬೇಕು ನಮಗೆ ಆರ್ಡ್ರ್ ಇದು ಸಸಿ ಬೀಜ ಹಾಕಿದ್ಮೇಲೆ.
ಹ್ಞೂ
ಅಲ್ಲಿ ಅರವತ್ತೈದರಿಂದ ಎಪ್ಪತ್ತು ದಿನಕ್ಕೆ, ಅರವತ್ತೈದರಿಂದ ಎಪ್ಪತ್ತು ದಿನಕ್ಕೆ ಬಂದ್ಬಿಡ್ತದೆ.
ಎಪ್ಪತ್ತು ದಿನಕ್ಕೆ ಕಟಾವಿಗೆ ಬರ್ತದೆ ಸರ್. ಈಗ ನನಗೆ ತಿಳಿದಾಗ ಒಂದು ಇದು ಇದರಲ್ಲಿ ಕಸಿ ಮಾಡ್ತಾರೆ ಬದನೆ ಗಿಡದಲ್ಲಿ, ಏನೇ ಟೊಮೆಟೊ ಗಿಡವನ್ನು ಕಸಿ ಮಾಡ್ತಿದ್ದಾರೆ ಅಂತ ಕೇಳಿದ್ರೆ ಇದೇನು ಸತ್ಯನ? ಹೇಗೆ ನೀವು ಮಾಡಿ ಒಟ್ಟು ಮಾಡ್ತಾರೆ, ಮಾಡ್ಬೋದು.
ಕಸಿ ನಾವು ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ನಾವು ನೋಡಿಲ್ಲ ಒಟ್ಟಿನಲ್ಲಿ ಎಲ್ಲೂ.
ಹಾಂ, ಬೀಜ ಸೀಡ್ಸೇ ಹಾಕೋದು, ಅದ್ರೇನು ಕಸಿ ಮಾಡಿ ಅಂತ ಕೂಡ ಅಂತ ಪದ್ಧತಿ ಇಲ್ಲ.
ನಾವು ಕಸಿ ಮಾಡಿಲ್ಲ, ಬೀಜನೇ ಹಾಕೋದು, ಸೀಡ್ಸೇ ಹಾಕೋದು. ಕಸಿ ಮಾಡಿಲ್ಲ ಸರ್.
ಎಷ್ಟು ದಿವಸ ಫಸಲು ಬರುತ್ತೆ ಸರ್ ಇದು?
ಹಾಂ, ಫಸ್ಲು ಅವ್ರು ಮೇಂಟೈನ್ ಮಾಡ್ಕೋದಂಗೆ ಒಂದು ಒಂದೂವರೆ ತಿಂಗಳು ಬರ್ತದೆ, ಎರಡು ತಿಂಗಳು ಬರ್ತದೆ. ಬದನೆ ಮಡಿಕತ್ತನೇ ಜಾಸ್ತಿ ಮಡಿಕೋಬೋದು.
ಹ್ಞೂ, ಜಾಸ್ತಿ ಮಾಡ್ಬೋದು.
ಅವ್ರು ಗೊಬ್ಬರ ಹಾಕೊಂಡು ನೀರು ಹಾಯ್ಸ್ಕೊಂಡು ಔಷಧಿ ಮೇಂಟೈನ್ ಮಾಡ್ತಾಯಿದ್ರೆ ಜಾಸ್ತಿ ದಿನ ಬರ್ತದೆ.
ಒಂದು ವರ್ಷ, ಒಂದು ಆರು ತಿಂಗಳು,
ವರ್ಷ ಆರು ತಿಂಗಳೆಲ್ಲ ಬರೋಲ್ಲ, ಒಂದು ಮೂರಿಂದ ಮೂರು ತಿಂಗಳು ಮಡಿಕೋಬೋದು. ಮೂರು ತಿಂಗಳು ಇವುಗಳು ಭೂಮಿಗಳೆಲ್ಲ ಅಷ್ಟೇ, ಮೂರಿಂದ ನಾಲ್ಕು ತಿಂಗಳಷ್ಟು ಮಡಿಕೋಬೋದು.
ಮೂರು ತಿಂಗಳು ಕಟಾವು ಮಾಡ್ಬೋದು. ನಾಲ್ಕು ತಿಂಗಳು ಕಟಾವು ಮಾಡಿದರೆ ಗಿಡವನ್ನು ಕಟ್ ಮಾಡಿ ತೆಗಿಬೇಕಾಗ್ತದೆ. ಆಮೇಲೆ ಬೇರೆ ಗಿಡವನ್ನು.
ಬೇರೆ ಇದು ಮಾಡ್ತದೆ. ಕೆಲವರು ಬೊಡ್ಡೆ ಕಟ್ ಮಾಡಿ ಚಿಗುರಿಸ್ತಾರೆ ಕೆಲವರು ಬದನೆಗಳಾದರೆ, ಕೆಲವರು ಬೇರೆ ಉತ್ತಾಕು ಬೇರೆ ನಟ್ಕೋತಾರೆ.
ಹ್ಞೂ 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 ಸರ್, ಈಗ ನೀವು ಇಲ್ಲಿ ಯಾಕೆಂದರೆ ಇದರಲ್ಲಿ ನೀವು ನರ್ಸರಿಯಲ್ಲಿ ಗಿಡವನ್ನು ಮಾಡಬೇಕಾದ್ರೆ ಏನೆಲ್ಲ ಕ್ರಮಗಳನ್ನು ಸರ್? ಯಾಕೆಂದರೆ ರೋಗಮುಕ್ತ ಗಿಡಗಳು ಬೇಕು ನಮಗೆ.
ಹ್ಞೂ
ಅದಕ್ಕೋಸ್ಕರ ನಾ ಎಲ್ಲರೂ ಸಜೆಷನ್ ಮಾಡೋದೇನೆಂದರೆ ನರ್ಸರಿಯಲ್ಲಿ ಗಿಡವನ್ನು ತಗೊಳ್ಳಿ ಅಂತ ಹೇಳ್ತೀವಿ. ಕಾರಣ ಏನಂದರೆ ಅಲ್ಲಿ ರೋಗಮುಕ್ತ ಗಿಡಗಳು ನಿರ್ಮಾಣ ಆಗಿರುತ್ತೆ, ಅಲ್ಲಿ ಆದಷ್ಟು ರೋಗ ಹತ್ರಕ್ಕೆ ಬರ್ದಾಗೆ ನೋಡ್ಕೊಂಡಿರ್ತಾರೆ ಅಂತ. ಸೊ ಅದಕ್ಕೇನೆಲ್ಲ ಪಾಲಿಸ್ತೀರಾ? ನಿಮ್ಮ ನರ್ಸರಿ ನಿಯಮಗಳೇನಿದೆ ಸ್ವಲ್ಪ ಹೇಳ್ಬೋದಾ? ಹೇಗೆ ಪಾಲನೆ ಮಾಡ್ತೀರಾ?
ನಾ
ರೋಗ ಬರ್ದಾಗೆ ಗಿಡವನ್ನು ಬೆಳೆಸಲಿಕ್ಕೆ ಏನೆಲ್ಲ ಕ್ರಮ ಕೈಗೊಂಡಿದ್ದೀರಿ?
ಹಾಂ ರೋಗ ಬರೋದಕ್ಕೆ ಮಿತಿಯಾದ ನೀರು, ಅತಿಯಾಗುವಾಗ ನೀರು, ಎಷ್ಟು ಬೇಗ ಅಷ್ಟು ಅವಶ್ಯಕತೆ ಎಷ್ಟು ಇರ್ತದೆ ಅಷ್ಟು ಮಾತ್ರ ನೀರು ಹಾಕ್ತೀವಿ.
ಹಾಂ ಹಾಂ
ವಾರಕ್ಕೊಂದು ಸ್ಪ್ರೇ ಕೊಡ್ತೀವಿ, ಔಷಧಿ ಸಿಂಪಡಿಸ್ತೀವಿ ವಾರಕ್ಕೊಂದು.
ಹ್ಞೂ ಸ್ಪ್ರೇ ಕೊಡ್ತೀರಾ?
ಹ್ಞೂ ಒಂದು ಎಂಟರಿಂದ ಹತ್ತು ದಿನಕ್ಕೆ ಒಂದು ಸಲ ಸ್ಪ್ರೇ ಕೊಟ್ಟೆ ಕೊಡ್ತೀವಿ.
ಯಾವುದೇ ಕಾರಣಕ್ಕೂ ಕೊಡ್ತೀರಾ? ಯಾವುದೇ ಕಾರಣಕ್ಕೂ ರೋಗ ಏನೋ ಆಗದಾಗೆ ಮೇಂಟೈನ್ ಮಾಡ್ತೀರಾ?
ಹಾಗಾಗಿ ಮೇಂಟೈನ್ ಮಾಡ್ತೀವಿ. ಎಂಟರಿಂದ ಹತ್ತು ದಿನಕ್ಕೆ ಔಷಧಿ ಕೊಡಲೇಬೇಕು.
ಸರ್, ಟೆಂಪ್ರೇಚರ್ ಬಗ್ಗೆ ಮಾತನಾಡೋದಾದರೆ ಗಿಡಗಳು ಬೆಳೀಲಿಕ್ಕೆ ಟೆಂಪ್ರೇಚರ್ ಕೂಡ ಒಂದು ಇಂಪಾರ್ಟೆಂಟೆ.
ಹ್ಞೂ ಟೆಂಪ್ರೇಚರ್ ಹ್ಞೂ
ಆ ಟೆಂಪ್ರೇಚರ್ ಬಗ್ಗೆ ಮಾತನಾಡೋದಾದರೆ ಹೇಗೆ? ಯಾಕೆಂದರೆ ಇಲ್ಲಿ ನೋಡಿ, ನೀವು ಇಷ್ಟೊಂದು ಸ ಒಂದು ರೀತಿ ಇದಿದೆ, ಸೆಕೆ ಇದ್ದಾಗಿದೆ ಇದರೊಳಗಡೆ.
ಹಾಂ
ನಾವು ಹೊರಗಡೆ ಹೋದರೆ ವಾತಾವರಣ ಬೇರೆ ಆಗ್ತದೆ,
ಸೊ ಈ ಥರ ಸೆಕೆ ಇದ್ರೇ ಗ್ರೋತ್ ಆಗಿ ಚೆನ್ನಾಗಿ ಬರೋದು ಸಸಿ.
ಚೆನ್ನಾಗಿ ಬರುತ್ತೆ.
ಫುಲ್ ತಣ್ಣಗಿದ್ರೆ ಸಸಿ ಗ್ರೋತ್ ಬರಲ್ಲ, ಸೀ ಥರ ಕಡ್ಡಿ ಆಗೋಯ್ತದೆ, ಸ್ಟ್ರೆಂತ್ ಬರಲ್ಲ.
ಹಾಂ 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 ಹಾಗಾಗಿ ಇದು ಇದೇ ಥರ ಇರಬೇಕು.
ಹ್ಞೂ
ಸರ್, ಇದನ್ನು ತಗೊಂಡು ಹೊರಗಡೆ ನಾಟಿ ಮಾಡಿದಾಗ ವೆದರ್ ಚೇಂಜ್ ಆಗ್ತದೆ.
ಹ್ಞೂ
ಇಲ್ಲಿ ಫುಲ್ ನೀವು ಹೇಳಿದಾಗ ನೋಡಿ, ಇಲ್ಲಿ ತುಂಬ ಒಳ್ಳೆ ಸೆಕೆ ಇದೆ, ತುಂಬ ಇದ್ರೊಳಗಿರುತ್ತೆ. ಹೊರಗಡೆ ತಗೊಂಡೋಗಿ ತಣ್ಣಗಾಗುತ್ತೆ, ಗಾಳಿ ಬಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಪನ್ ಗಾಳಿ ಬರುತ್ತೆ, ಓಪನ್ ಏರಲ್ಲಿ ಅದು ಬೆಳೆಯುತ್ತೆ. ಹೇಗೆ ಸರ್ ಒಂದ ಒಂದು ಅದು ಹೊಂದಾಣಿಕೆ ಹೇಗೆ ಅದನ್ನು?
ಹೊಂದಾಣಿಕೆ ಆಗುತ್ತೆ ಸರ್. ಎರಡು ದಿನ ಮೂರು ದಿನ ತಗೊಂಡು ಮಡಿಕತ್ತಾರೆ. ಆ ಜಾಗ ವಾತಾವರಣ ಒಂದು ಕೈಲಿ ಅಂದ್ಬಿಟ್ಟು ಎರಡು ದಿನ ಮೂರು ದಿನ ಜಮೀನು ಹತ್ರ ತಗೊಂಡು ಮಡಿಕತ್ತಾರೆ.
ಹಾಂ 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 ಹಾಂ
ಹಾಂ
ಹಾಂ ಸರ್, ಆಮೇಲೆ ಇನ್ನೊಂದು ಏನಂದರೆ, ಇದು ನೀವು ಈಗ ಈ ಪ್ಲಾಸ್ಟಿಕ್ ಇದರಲ್ಲಿ ಕೊಡ್ತೀರಾ, ಕ್ರೇಟಲ್ಲಿ ಕ್ರೇಟಲ್ಲಿ ಗಿಡವನ್ನು ಕೊಡ್ತೀರಾ, ಅದನ್ನು ಅವರು ತಗೊಂಡೋಗಿ ಹಾಗೆ ಇಟ್ಟು ಕಿತ್ತು ನಾಟಿಯನ್ನು ಮಾಡಬೇಕಾ ಅಥವಾ ಹೇಗೆ ಮಾಡಬೇಕಾ ಸರ್?
ಹಾಂ
ಅದನ್ನು ಕಿತ್ತು ನಾಟಿ ಮಾಡ್ಬೋದು.
ಹಾಗೆ ಇಟ್ಟು ಕಿತ್ತು ನಾಟಿ ಮಾಡಬೇಕು. ಹ್ಞೂ ಯಾವ್ದಾದ್ರು ಟ್ರೈಗಳು ಜೋಡಿಸ್ಕೊಂಡು ಮಡಿಕತ್ತಾರೆ ಜಮೀನು ಹತ್ರ.
ಹ್ಞೂ ಹಾಂ ಹಾಂ
ನೀರು ಹಾಕೊಂಡು ಎರಡು ಮೂರು ದಿನ ನೀರು ಹಾಕೊಂಡು ಇಟ್ಕೊಂಡು ಮಾಮೂಲಿ ಕ್ರೇಟಲ್ಲಿ ಕಿತ್ತು ನೆಡೋದು.
ಕ್ರೇಟಲ್ಲಿ ಕಿತ್ತು ನೆಡ್ತಾರೆ, ಹಾಗೆ ಕಿತ್ಬಿಟ್ಟು ಅದನ್ನು ನೆಡ್ತಾ ಹೋಗ್ತಾರೆ. ಗಿಡ ಏನು ಹಾಳಾಗಲ್ಲ ತಗೊಂಡೋಗಲ್ಲಿ ಇಟ್ಟಿದಾಗ ಅಥವಾ ಇದು ಟ್ರಾವೆಲ್ ಮಾಡಬೇಕಾದ್ರೆ?
ಸೊ ಕೆಲವೊಂದು ಒಂದೊಂದು ಟ್ರೈಗೆ ಟೊಮೊಟೊ ಟ್ರೈ ಬತ್ತಲ್ಲ, ಒಂದೊಂದು ಟ್ರೈ ಒಂದೊಂದು ಯಾಕೆ ತಗೊಂಡೋಗ್ತಾರೆ ಕೆಲವರು, ಕೆಲವರು ಜೋಡ್ಸ್ಕೊಂಡು ತಗೊಂಡು ಹೋಗ್ತಾರೆ.
ಹಾಂ,
ಏನು ನಿಧಾನಕ್ಕೆ ಹೋದ್ರೆ ಏನು ತೊಂದರೆ ಇಲ್ಲ, ಏನೂ ಆಗಲ್ಲ.
ಏನೆಲ್ಲ ಮುರಿದೋಗೋದು ಅಥವಾ ಅದೇ ಥರ ಏನೋ
ಮಾಮೂಲಿ ಒಂದು ಒಂದು ಐದು ಸಾವಿರ ಗಿಡ ತಗೊಂಡವ್ರೆ ಒಂದು ನೂರು ಟ್ರಾವೆಲ್ ತಗೋದಾಗ ಒಂದು ನೂರು ಗಿಡ ಐವತ್ತು ಗಿಡ ಏನು ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ.
ಸಾಮಾನ್ಯ ಏನು ಮಾಡುವಾಗಿಲ್ಲ ಅಷ್ಟು, ಅದು ನಡೆಯುತ್ತೆ.
ಏನು ಮಡ್ಸ್ ತಗೋಯ್ತಾರಲ್ಲ, ಆಗ ತಗೊಂಡೋಗಿ ಕಟ್ಟಾಗ್ಬೋದು ಒಂದೊಂದು.
ಹಾಂ
ನೀಟಾಗಿ ತಗೊಂಡೋಗಿ ಟ್ರೈಲ್ ಆಗಿ ತಗೊಂಡೋದ್ರೆ ಏನು ಕಟ್ಟಾಗಲ್ಲ.
ಸರ್, ಈಗ ಬೀಜವನ್ನು ಅವರೇ ತಂದು ಕೊಟ್ಟರೆ ನೀವು ಎಷ್ಟು ರೇಟ್ ತಾತೀರ ಒಂದು ಗಿಡಕ್ಕೆ, ಅಥವಾ ನೀವೇ ಬೀಜವನ್ನು ನಾಟಿ ಮಾಡಿ ಅವ್ರಿಗೆ ಕೊಡೋದಾದ್ರೆ ಹೇಗೆ?
ನಿಮ್ಮದೇ ಬೀಜ ಆದರೆ ಬೀಜ ನಿಮ್ಮದೇ,
ನಾವು ನಮ್ಮದೇ ಬೀಜ ನಾವೇ ಸೊಸಿ ರೆಡಿ ಮಾಡ್ಕೊಡೋದ್ರೆ ಐವತ್ತು ಪೈಸದಿಂದ ಒಂದು ರೂಪಾಯಿ ಇಪ್ಪತ್ತು ಪೈಸೆ ಗಂಟ್ಲು ಐತೆ ಸೊಸಿ.
ಅದರ ಡಿಪೆಂಡ್ ಅಪಾನ್ ವೆರೈಟಿ, ತಳಿ ಮೇಲೆ ಡಿಪೆಂಡ್ ಆಗುತ್ತೆ.
ತಳಿ ಮೇಲೆ, ಪ್ಯಾಕೆಟ್ ಮೇಲೆ ಮುನ್ನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ಗಂಟಲು ಪ್ಯಾಕೆಟ್ ಐತೆ.
ಹಾಂ ಹಾಂ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ತಳಿ ಮೇಲೆ ಡಿಪೆಂಡ್ ಐತೆ.
ಅವರೇ ತಂದು ಕೊಡೋದಾದ್ರೆ ಸೀಡ್ಸ್ ಎಲ್ಲ
ಅವರೇ ತಗೊಂಡೋದಾದರೆ ಮೂವತ್ತರಿಂದ ನಲ್ವತ್ತು ಪೈಸೆ.
ಮೂವತ್ತರಿಂದ ನಲ್ವತ್ತು ಪೈಸಕ್ಕೆ ಒಂದು.
ಈಗ ಹಬ್ಬ ಪದಾರ್ಥ ಎಲ್ಲ ಮೂವತ್ತು ಪೈಸೆ, ಕುಂಬಳ, ಸೌತೆ, ಬೀನ್ಸ್ ಇವೆಲ್ಲ ಮೂವತ್ತು, ಇನ್ನು ಟೊಮೊಟೊ ಇವೆಲ್ಲ ಹಾಕು ನಲ್ವತ್ತು ಪೈಸೆ,
ಹಾಂ ಹಾಂ ಇಂಥವೆಲ್ಲವ. ಹಾಂ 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 ಕ್ರೀಪರ್ಸ್ ಎಲ್ಲ ಪೂರ್ತಿ ಮೂವತ್ತರಿಂದ ನಲ್ವತ್ತು ಪೈಸೆ ಕೊಡ್ತಾರೆ. ಮೂವತ್ತು ಪೈಸೆನಾ?
ಮೂವತ್ತು ಪೈಸೆ, ನಲ್ವತ್ತು ಪೈಸೆ ಗಿಡಗಳು.
ಹಾಂ, ಇದೆಲ್ಲ ನಲ್ವತ್ತು ಪೈಸೆ ಗಿಡಗಳಾದರೆ, ನಾಟಿ ಮಾಡ್ತಕ್ಕಂಥ ಗಿಡಗಳಾದರೆ ನಲ್ವತ್ತು ಪೈಸಕ್ಕೆ ಕೊಡ್ತೀರಾ.
ಹ್ಞೂ ಹ್ಞೂ
ಸರ್, ಈಗ ಒಂದು ಟೊಮೊಟೊವನ್ನು ನಾಟಿ ಮಾಡಬೇಕು ಅಂದರೆ ಅವನು ಅನ್ ಅನುಸರಿಸಬೇಕಾದ ಕ್ರಮ ಏನು? ನೀವು ಈಗ ಬಂದು ಕೇಳಿದರೆ ನೋಡಪ್ಪ ಇಂಥ ಗೊಬ್ಬರ ಹಾಕು, ಈ ಥರ ಒಂದು ಇರುತ್ತೆ, ಈಗ ನಾ ಈ ಥರ ನಾಟಿ ಮಾಡು, ಆ ಥರ ಹೇಗಿರುತ್ತೆ ಸರ್ ಕ್ರಮಗಳ ಬಗ್ಗೆ ನಾವು ಮಾತನಾಡೋದು?
ಸೊ ಹನಿ ನೀರಾವರಿಗೆ ಬೇರೆ ಇರ್ತದೆ, ಐಸ್ ನೀರಿಗೆ ಬೇರೆ ಇರ್ತದೆ.
ಹಾಂ, ಬೇರೆ ಬೇರೆ ವೆರೈಟಿಗೆ ಬೇರೆ ಬೇರೆ ಗೊಬ್ಬರ.
ಹ್ಞೂ ಬೇರೆ ಬೇರೆ ಗೊಬ್ಬರ ಇರ್ತದೆ.
ಈಗ ಕರ್ಗೋ ಗೊಬ್ಬರ ಅದು ಇದೆಲ್ಲ ಬಂದಿದೆ. ಸೊ ನಿಮ್ಮ ನರ್ಸರಿಲಿ ಬೆಳೆದಂಥ ಗಿಡಗಳಿಗೆ ಯಾವ ಗೊಬ್ಬರ ಬೆಸ್ಟ್ ಅಂತ ಹೇಳ್ತೀರಾ?
ಹಾಂ, ಮೆಡಿಸಿನ್ ಗೊಬ್ಬರ ಅಂತಂದರೆ.